ನಮಸ್ಕಾರ ಕರ್ನಾಟಕ ವಿ ಕ್ಯಾನ್ ವಿತ್ ರಮೇಶ್ ವಿತ್ ಜಗದೀಶ್ ಇದು ಓಕೆ ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ ಓಕೆ ಇದರಲ್ಲಿ ಯಾರನ್ನು ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ನಾಟಕ ನಾಟಕ ಅಂದ್ಕೊಳ್ಳಿ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಎ ಪ್ಲೇ ಕ್ಯಾನ್ ವಿತ್ ರಮೇಶ್ ಆಯ್ತು ಈಗ ಕ್ಯಾನ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ You can play in the play, enjoy, Mardi, uh, comment, talkie, okay? and how I look. You should also tell this. okay? Thanks a lot, ta. Start! Hey, Bima! I start. No ಬಿಸಾಕಬಿಟ್ಟಿ ಬಾ ಅರೋ ಕೆಲ್ಸು ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು ಹ ನಿಮ್ಮ ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವನೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಅನಾ ಆವಡಿದ್ರು ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬೋದು ಪೊಲೀಸವ್ರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನ್ ಅಕ್ಕ ಏನ ಮುಂಚೆಲ್ಲ ಬಿಸಾಕಿದ್ಯಾರು ಇವಾಗ ಕೆಲಸರಂತ ಕಟ್ಟಿದರೆ ಏನು ಮಾಡೋಣ ಮುರಿಕಂತ ಜಾಸ್ತಿನ ಆಗಿದೆ ವಿಶಕಿದೇ ದೋರ್ಕ್ಕೆ ಲಕ್ಕಚರ ರಿಟ್ಕೋದಿ ನೀ ಹೊತ್ತು ಬರಕ್ಕೆ ಬರಲ್ಲ ನೀ ಇಂಗೋ ಲಕ್ಕಚರ ಗುತಿದಲ್ಲ ಇದು ಹಾ ಇಲ್ಲ ವಿಶಾಕ್ಕೆ ಬೇಕು ನೀ ಕಸಲ್ ಮಾಡ್ಕೊಳ್ರ್ದೆ ಕಸಾಸುಸ ಕೊಂದಕ್ಕೆನಾ ಇದು ಕೂಡ ದಸನೆ ತಗೊಳ್ಳೋ ಬಿಸಾಕ್ಬೇಕು ಬಡದ ಬಿಸಾಕೋ ಆ ಬಡದ ಬಿಸಾಕಿ ಲಾಂಗ ಆಶિલે ಕಲಶಿನೆ ಇಕಡೆ ಬಿಸಾಕೋ ಹಾ ನೋಡಿ ಪೊಲೀಸ್ ಒಪ್ಪ ಹಿಲೇ ಬಂದ್ಬಿಟ ಹಾ ಏ ಪಾಪ ಹಿಲೇ ಹಾ ನಮಸ್ಕಾರ ಹ ಮಾಮೂಲಿ ಎಲ್ಲ ಇಸ್ಕೊಂಡೋಗು ಬರ್ತಾರೆ ಇಸ್ಕೊಂಡೋಗು ಬರಲ್ಲೆಲ್ಲಾ ಬರಕ್ ಹೋಗ್ಬೇಡ ನಮಸ್ಕಾರ ನಮಸ್ಕಾರ ಓಕೆ ಭಯ ಅಲ್ಲೇ ಏನ್ ಮಾಡ್ತಾರೆ ನಮ್ಮ ಮಾಡಕ್ಕೆ ನಾವು ನಮ್ ಸೆಕ್ಯೂರಿಟಿ ಅವರು ನಾನ್ ಇದೀನಿ ಏನ್ ತಲೆಗೇಡ್ಸ್ಕೊಂಡ್ಬಿಡ ಏನ್ ಓಡೋಗ ತರ ಕಾಣಿಸ್ತಾ ಇದ್ಯಾ ಏನ್ ಸಮಾಚಾರ ಮೊನ್ನೆ ಯಾರ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ

ಏನಾಗುತ್ತೆ ತೊಣ ಬಿಸಾಕು ಪೋಲಿ ಪೊಲೀಸ್ ಈ ಪೊಲೀಸ್ ಅಪ್ಪ ನೀ ಮುಂದೆ ಬಂದಿರೋ ನಮಸ್ಕಾರ ಅವನು ಹ ನಮ್ದೇ ಸರ್ಕಾರ ವಿರೋಧ ಪಕ್ಷನೂ ನಮ್ದೇ ಆಡಳಿತ ಪಕ್ಷನೂ ನಮ್ದೇ ಮಿಡ್ಲ್ ಬಿಟ್ ಬಿಟ್ ಜೋಕರ್ ಪಕ್ಷನೂ ನಮ್ದೇ ಎಲ್ಲರೂ ನಂಬೋರೆ ನನ್ ನಾನೇ ಸರ್ಕಾರ ಭಯ ಆದ್ರೆ ನಾನು ಇದೀನಿ ಭಯ ಆದ್ರೆ ಅದೆಲ್ಲ ನಾನ್ ಮಾಡ್ತೇನೆ ಮಾಡ್ತೀನಿ ನಾವೆಲ್ಲ ನಾವೆಲ್ಲಾ ಮಾಡ್ತೇನೆ ನಾವ್ ಹೇಳಿದ್ವಾ ಸಹಾಯಕ್ಕೆ ಇಲ್ಲಿ ಬರಕ್ ನಾವ್ ಹೇಳಿದ್ವಾ ನಿಮ್ಮ ಈ ಸಮಾಜಕ್ಕೆ ನಾನೇ ದೇವರು ಈ ಮುಖವಾಡ ಇರೋವರೆಗೂ ನನ್ನನ್ನ ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುರುಘ ಹೊರಗಡೆ ಜನಗಳಿಗೆ ಬೇಕಾಗಿರೋ ಒಂದು ರೀತಿಯ ಡಿಶ್ ಏನೇ ಆಗಲಿ ನನ್ನನ್ನು ಯಾರು ಮುಟ್ಟಕ್ಕಾಗ ಧನ್ಯವಾದಗಳು ಕನ್ನಡ ಥ್ಯಾಂಕ್ ಯು